ಜಿಲ್ಲಾ ಪಂಚಾಯತ ಬಾಗಲಕೋಟೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ ರಾಜ್ ಇಲಾಖೆಯ ಎಲ್ಲಾ ವೃಂದ ಸಂಘಗಳು ಕ್ರೀಡಾ ಹಬ್ಬ 2025 ದಿನಾಂಕ 3, 4 ಹಾಗೂ 5ನೇ ಜನವರಿ 2025ರ 3 ದಿನಗಳ ಕಾಲ ನಡೆಯಲಿರುವ ಕ್ರೀಡಾಕೂಟ. ಪ್ರತಿ ವರ್ಷದಂತೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ ರಾಜ್ ಇಲಾಖೆಯಡಿ ಕಾರ್ಯನಿರ್ವಹಿಸುತ್ತಿರುವ ಎಲ್ಲ ಅಧಿಕಾರಿಗಳ ಮತ್ತು ಸಿಬ್ಬಂದಿಯವರ ಕ್ರೀಡಾ ಹಬ್ಬ 2025ವನ್ನು ದಿನಾಂಕ 3, 4 ಹಾಗೂ 5ನೇ ಜನವರಿ 2025ರಂದು ಆಯೋಜಿಸಲಾಗಿದೆ. ನಿರಂತರ ಕೆಲಸದ ಒತ್ತಡದಲ್ಲಿ ಇಲಾಖೆಯ ಎಲ್ಲ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಕರ್ತವ್ಯ ನಿರ್ವಹಿಸುತ್ತಿರುವುದು ಶ್ಲಾಘನೀಯ. ಆದಾಗ್ಯೂ ಸಹ ಎಲ್ಲರಿಗೂ ಮನರಂಜನೆ ಮತ್ತು ಉತ್ಸಾಹ ಮೂಡಿಸಲು ಈ ಕ್ರೀಡಾಕೂಟವನ್ನು ಆಯೋಜಿಸಲಾಗಿದೆ.
ಶ್ರೀ ಶಶಿಧರ್ ಕುರಿಯರ್ ಸಾಹೇಬರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಹಾಗೂ ಎಲ್ಲರ ಪರವಾಗಿ ನಾನು ಸ್ವಾಗತವನ್ನು ಕೋರ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತಹ ನಮ್ಮ ಜಿಲ್ಲೆಯ ನೌಕರ ಸಂಘದ ಅಧ್ಯಕ್ಷರು ಹಾಗೂ ರಾಜ್ಯ ಕಾರ್ಯದರ್ಶಿಗಳಾದಂತಹ ಸನ್ಮಾನ್ಯ ಶ್ರೀ ಬಳ್ಳಾರಿ ಅವರಿಗೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನು ಕೋರ್ತೇನೆ. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತಹ ಇನ್ನೋರ ಅತಿಥಿಗಳಾದಂತಹ ಶ್ರೀ ಡೂಗ್ನರವರು, ಅಸಿಸ್ಟೆಂಟ್ ಡೈರೆಕ್ಟರ್ ಕ್ರೀಡಾ ಇಲಾಖೆ, ಇವರಿಗೂ ಸಹ ಸ್ವಾಗತವನ್ನು ಕೋರ್ತೇನೆ. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತಹ ನಮ್ಮ ಪಂಚಾಯತ್ ರಾಜ್ ಇಲಾಖೆಯ ನೌಕರರ ರಾಜ್ಯಾಧ್ಯಕ್ಷರು ಆದಂತಹ ವಾರದವರಿಗೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಹಾಗೂ ಈ ಕ್ರೀಡಾಕೂಟಕ್ಕೆ ಸ್ವಾಗತವನ್ನು ಕೋರ್ತೇನೆ. ವೇದಿಕೆ ಮೇಲೆ ಇನ್ನೋರ್ವ ನಮ್ಮ ಅಧಿಕಾರಿ ಮಿತ್ರರಾದಂತಹ ಮಾನ್ಯ ಉಪ್ಲಿ ಸರ್ ಅವರು ಸಹ ಇಲ್ಲಿ ಆಸೀನರಾಗಿದ್ದಾರೆ. ಅವರಿಗೂ ಸಹ ನಾನು ಎಲ್ಲರ ಪರವಾಗಿ ಸ್ವಾಗತ ಕೋರ್ತೇನೆ. ಡಾಕ್ಟರ್ ಪುನೀತ್ ಅವರು ಸಹ CPO ಅವರು ಸಹ ಇಲ್ಲಿ ಆಸೀನರಾಗಿದ್ದಾರೆ. ಅವರಿಗೂ ಸಹ ಎಲ್ಲರ ಪರವಾಗಿ ನಾನು ಸ್ವಾಗತವನ್ನು ಕೋರ್ತೇನೆ. ಎಲ್ಲ ಇಒಗಳಿಗೂ, ಸಹಾಯಕ ನಿರ್ದೇಶಕರಿಗೂ, ಎಲ್ಲ ಗ್ರಾಮ ಪಂಚಾಯಿತಿಯ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೂ, ಕಾರ್ಯದರ್ಶಿಗಳಿಗೂ, ದ್ವಿತೀಯ ದರ್ಜೆಯ ಲೆಕ್ಕ ಸಹಾಯಕರಿಗೂ, ಗ್ರಾಮ ಪಂಚಾಯಿತಿಯ ಎಲ್ಲ ಸಿಬ್ಬಂದಿ ವರ್ಗದವರಿಗೂ, ತಾಲೂಕು ಪಂಚಾಯತಿ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರಿಗೂ, ಜಿಲ್ಲಾ ಪಂಚಾಯತ್ನ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರು, ಗ್ರಾಮ ಪಂಚಾಯತ್ನ ಎಲ್ಲ ಅಧಿಕಾರಿ ವರ್ಗ ಮತ್ತು ಸಿಬ್ಬಂದಿ ವರ್ಗದವರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತೇನೆ. ಈ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ಹಾಗೂ ಕ್ರೀಡಾಕೂಟದಲ್ಲಿ ಭಾಗವಹಿಸಿದಂತಹ ಪತ್ರಿಕಾ ಮಿತ್ರರಿಗೂ ಸಹ ನಾನು ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ.
ವಿಜೃಂಭಣೆಯಿಂದ ಇವತ್ತು ಉದ್ಘಾಟನೆಗೊಂಡಿದೆ. ಅದಕ್ಕೆ ಮುಖ್ಯ ಕಾರಣೀಕರ್ತರಾದಂಥ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೂ ತಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮನುಷ್ಯ ಕ್ರಿಯಾಶೀಲ ವ್ಯಕ್ತಿಯಾಗಿ ರೂಪಿಸಿಕೊಳ್ಳಲು ಕ್ರೀಡೆ ಬಹಳ ಮುಖ್ಯವಾಗ್ತದೆ. ಅದರಲ್ಲಿ ನಮ್ಮ ಅಧಿಕಾರಿಗಳು ಯಾರು ನಾವು ಕೆಲಸ ಮಾಡ್ತೀವಿ, ಸಿಬ್ಬಂದಿ ಆಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ನಮ್ಮ ಒತ್ತಡದ ಜೀವನದಲ್ಲಿ ಪ್ರತಿ ವರ್ಷ ಇಂಥದ್ದೊಂದು ಕಾರ್ಯಕ್ರಮ ಆದರೆ ಒಂದು ಮನಸ್ಸಿಗೆ ಉಲ್ಲಾಸ ಹಾಗೂ ದೈಹಿಕವಾಗಿ ಸದೃಢವಾಗಲು ನಮಗೆ ಅವಕಾಶ ಸಿಗ್ತದೆ. ಇದರ ಜೊತೆಗೆ ನಾವು ಈ 3 ದಿನಗಳ ಕಾರ್ಯಕ್ರಮದಲ್ಲಿ ಕೇವಲ ನಾವು ಕ್ರೀಡೆನ ಮಾತ್ರ ಮಾಡ್ತಿಲ್ಲ, ಇದರ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಸಾಯಂಕಾಲ 6 ಗಂಟೆಯಿಂದ ಕಲಾಭವನದಲ್ಲಿ ಹಮ್ಮಿಕೊಂಡಿದ್ದೀವಿ. ಅಲ್ಲಿ ಬೇರೆ ಬೇರೆ ತಂಡಗಳಿಂದ ವಿವಿಧ ಕಲಾ ಪ್ರದರ್ಶನಗಳನ್ನು ಸಹ ನಾವು ನಡೆಸ್ತಾ ಇದ್ದೀವಿ. ಜೊತೆಗೆ ಎರಡನೇ ದಿನಾನೂ ಸಹ ನಾವು ಕಲಾ ಭವನದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಬೇರೆ ಬೇರೆ ವಿವಿಧ ಕಾರ್ಯಕ್ರಮಗಳನ್ನು ಸಹ ಹಮ್ಮಿಕೊಂಡಿದ್ದೀವಿ. ಈ ಒಂದು ಎರಡು ಕ್ರೀಡಾಕಟ್ಟು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮದ ಜೊತೆಗೆ ಇನ್ನೂ ಒಂದು ವಿಶೇಷವಾದಂತ ನಾವು ಇಲ್ಲಿ ಅಭಿಯಾನವನ್ನು ಮಾಡ್ಕೊಂಡಿದ್ದೀವಿ. ನಮ್ಮ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗಗಳಿಗೆ ಆರೋಗ್ಯ ತಪಾಸಣಾ ಶಿಬಿರವನ್ನು ಸಹ ನಾವು ಮಾಡ್ಕೊಂಡಿದ್ದೀವಿ. ಯಾಕಂದ್ರೆ ಬೇರೆ ಬೇರೆ ಕಾರಣಗಳಿಂದ ನಾವು ಕೆಲವೊಂದಿಷ್ಟು ಸಮಯದಲ್ಲಿ ನಾವೇ ಹೋಗಿ ಆಸ್ಪತ್ರೆಗಳಿಗೆ.
ಟೇಬಲ್ ಇವ್ರಿಬ್ರು ಬಂದು ಮ್ಯಾಗ ಇರ್ತಾರೆ. ಆಮೇಲೆ 50 ಕುರ್ಚಿ ತಂದು ಮ್ಯಾಗ ಇರ್ತಾರೆ. ಒಂದು 10 ಮಿನಿಟ್ ಫಂಕ್ಷನ್ ಸ್ಟಾರ್ಟ್ ಆಗಿ ಟೈಮಿಂಗ್ ಇರ್ತದೆ. ಚೇರ್ ಕಳ್ಸ್ನ ಚೇರ್.
ಮಾನ್ಯ ಶ್ರೀಮತಿ ಜಾನಕಿ ಮೇಡಮ್ ಅವರೇ, ಮಾನ್ಯ ಶಶಿಧರ್ ಕುರೇರ್ ಅವರೇ, ಅಮರನಾಥ್ ರೆಡ್ಡಿ ಅವರೇ, ಮಾಧವ್ ವಿಠಲ್ ರಾವ್ ಅವರೇ, ಬಸರಿ ಗಿಡದವರೇ, ಸುಮಿತ್ರ ಅವರೇ ಮತ್ತು ನೆರೆದಿರುವ ಎಲ್ಲ ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿ ಸಿಬ್ಬಂದಿಗಳೇ, ಎಲ್ಲರಿಗೂ ನಮಸ್ಕಾರ. ಇದು ಎರಡನೇ ಬಾರಿ ಕ್ರೀಡಾಕೂಟವನ್ನು ನಾನು ಇನಾಗ್ರೇಟ್ ಮಾಡ್ತಾ ಇರೋದು. ಹೋದ ವರ್ಷ ಇಷ್ಟು ನೋಡಿರೋ ಹಾಗೆ ಪಾರ್ಟಿಸಿಪೇಷನ್ ಇಷ್ಟೊಂದು ಕಾಣಿಸ್ಲಿಲ್ಲ. ಬಟ್ ಈ ವರ್ಷ ನಾನು ಹೇಳಬೇಕು ಅಂದ್ರೆ ಕುರೇರವರಾಗ್ಲಿ ಅಥವಾ ನಮ್ಮ SP ರೆಡ್ಡಿಯವರಾಗ್ಲಿ, there all perfectionist ಅಂತ ಹೇಳ್ಬೇಕು. Because program ಹೇಗೆ ಆಯೋಜನೆ ಮಾಡಿದ್ದಾರೆ ಅಂದ್ರೆ, ನಿಮಗೆ ಫಸ್ಟ್ ಆಫ್ ಆಲ್ ಪ್ರೋಗ್ರಾಮ್ ಒಳಗೆ ಬರ್ತಿದ್ದಂಗೆ ನಿಮ್ಗೆ ಉತ್ತೇಜನ ಆಗುತ್ತೆ, ಓ ಎಷ್ಟು ಸಂಭ್ರಮದಿಂದ ಈ ಪಾರ್ಟಿಸಿಪೇಷನ್ ಮಾಡ್ಬೋದು ಅಂತ. ಈಗ ಹಾಗೆ ಹೇಳ್ಬೇಕು ಅಂದ್ರೆ ನಮ್ಮ DC madam ಅಷ್ಟೇ, she is very very, in fact ನಾ ಹೇಳ್ಬೇಕು ಅಂದ್ರೆ ಬಾಗಲಕೋಟೆಗೆ we are blessed for ಒಂದು ಮೇಡಮ್, DC madam ಅವರು, she is always ಹೇಗೆ ಅಂದ್ರೆ ಯಾವುದೇ ಈ ತರ ಸ್ಪೋರ್ಟ್ಸ್ ಆಗಲಿ ಅಥವಾ ಯಾವುದೇ ತರದ ಕಾರ್ಯಕ್ರಮ ಆಗಲಿ, she be the first person to promote the event. ಹಾಗೆ ಸಿ ಅವರು ಹೇಳಬೇಕು ಅಂದ್ರೆ is perfectionist. ಈಗ ನಾವು ಬೆಳಗ್ಗೆ ದಿನ ನಾನು ಅಥವಾ ಅಮರ್ನಾಥ್ ರೆಡ್ಡಿ ಅವರು ನಾವೆಲ್ಲ ಸ್ಪೋರ್ಟ್ಸ್ ಆಡ್ಲಿಕ್ಕೆ ಬರ್ತೀವಿ, ಟೆನ್ನಿಸ್ ಅಂದ್ರೆ ಟೆನ್ನಿಸ್ ಆಟ ಆಡ್ಲಿಕ್ಕೆ ಹೋಗ್ತೀವಿ. ಈ ಸೋ ಪರ್ಫೆಕ್ಟ್ ಅಂದ್ರೆ 650.
ಗೌರವಾನ್ವಿತ ಶ್ರೀ NV Vijay, ಮಾನ್ಯ ಜಿಲ್ಲಾ ಪ್ರಧಾನ ಮತ್ತು ಸತ್ರ ನ್ಯಾಯಾಧೀಶರು ಬಾಗಲಕೋಟೆ ಇವರಿಂದ ಉದ್ಘಾಟನಾ ಪರ ನುಡಿಗಳು. ಈಗ ಉದ್ಘಾಟನೆಯನ್ನ ಜ್ಯೋತಿ ಬೆಳಗಿಸುವ, ಸಸಿಗೆ ನೀರುಣಿಸುವುದರ ಮೂಲಕ ಮಾನ್ಯ ಶ್ರೀ ಗೌರವಾನ್ವಿತ NV Vijay sir ಅವರು ಸಸಿಗೆ ನೀರುಣಿಸುವುದರ ಮೂಲಕ ಉದ್ಘಾಟನೆಯನ್ನು ಮಾಡಬೇಕಾಗಿ ವಿನಂತಿಯನ್ನು ಮಾಡಿಕೊಳ್ತೇನೆ. ಈ ಕಾರ್ಯಕ್ರಮವನ್ನ ಸಸಿಗೆ ನೀರುಣಿಸುವುದರ ಮೂಲಕ ಮಾನ್ಯ ಜಿಲ್ಲಾ ಸತ್ರ ಮತ್ತು ಜಿಲ್ಲಾ ನ್ಯಾಯಾಧೀಶರು ಸಸಿಗೆ ನೀರು ಉಣಿಸುವುದರ ಮೂಲಕ ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಅತ್ಯಂತ ಯಶಸ್ವಿ ಕ್ರೀಡಾಕೂಟವನ್ನ RDPR ಇಲಾಖೆ ಈ ಬಾರಿ ಅತಿ ಶಿಸ್ತುಬದ್ಧವಾಗಿ ನೆರವೇರಿಸ್ತಾ ಇದೆ. ವೇದಿಕೆಯ ಕಾರ್ಯಕ್ರಮವನ್ನ ಸಸಿಗೆ ನೀರುಣಿಸುವುದರ ಮೂಲಕ ಮಾನ್ಯ ಶ್ರೀ ಗೌರವಾನ್ವಿತ NV Vijay sir ಇವರಿಂದ ಉದ್ಘಾಟನೆ. ಈಗ
RDPR ವಾರ್ಷಿಕ ಕ್ರೀಡಾಕೂಟವನ್ನು ಈ ದಿನ ಬೆಳಗ್ಗೆ ವಿದ್ಯುಕ್ತವಾಗಿ ಉದ್ಘಾಟನೆ ಮಾಡಿದ ಮಾನ್ಯ ಜಿಲ್ಲಾ ಪ್ರಧಾನ ನ್ಯಾಯಾಧೀಶರಾದ ಶ್ರೀಯುತ MV Vijay sir ಅವರೇ, ಮತ್ತು ಈ ಕಾರ್ಯಕ್ರಮವನ್ನು ಅತ್ಯಂತ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿ ನಿಮಗೆ ಮತ್ತು ನಮ್ಮೆಲ್ರಿಗೂ ಈ 3 ದಿನ ಒಳ್ಳೆಯ ನೋಟ ಮತ್ತು ಖುಷಿಯನ್ನು ನೀಡೋಕ್ಕೆ ಕಾರಣೀಕರ್ತರಾದ ಸಹೋದ್ಯೋಗಿ ಶಶಿಧರ್ ಕುರೇರ್ ಅವರೇ, ಮತ್ತು ಈ ಕ್ರೀಡಾಕೂಟಕ್ಕೆ ಇಂದಿನ ಸ್ಫೂರ್ತಿಯಾದ ಮತ್ತೋರ್ವ ಸಹೋದ್ಯೋಗಿ ಶ್ರೀಯುತ ಅಮರ್ನಾಥ್ ರೆಡ್ಡಿ ಅವರೇ, ಜಿಲ್ಲಾ ಪಂಚಾಯತ್ನ ಬಸರಿಗಿಡದವರೇ, ಉಕ್ಕಲಿಯವರೇ, ಮತ್ತು ಗ್ರಾಮ ಪಂಚಾಯತಿ ನೌಕರರ ಅಧ್ಯಕ್ಷರಾದ ವಾಸನನ ವಾರದವರೇ, ನಮ್ಮ ಸಹೋದ್ಯೋಗಿ ಗಿಡ್ಡೆಯವರೇ, ಇನ್ನುಳಿದ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ, ಮತ್ತೆ ಭಾಗವಹಿಸಕ್ಕೆ ಮತ್ತೆ ನೋಡಕ್ಕೆ ಬಂದಿರುವ ಎಲ್ಲ ಪ್ರೇಕ್ಷಕರೇ, ನಿಜವಾಗ್ಲೂ ಇದು ಅತ್ಯಂತ ಒಂದು ಅದ್ಭುತವಾದ ಕ್ಷಣ ನಿಮಗೆ ಮತ್ತೆ ನಮ್ಗೆಲ್ರಿಗೂ ಕೂಡ. RDPR ಮತ್ತೆ ರೆವಿನ್ಯೂ ಪೊಲೀಸ್ ಅಂದ್ರೆ ಬರೀ ಕೆಲಸ ಮಾಡಕ್ಕಷ್ಟೇ ಇರೋದು, ಮತ್ತೆ ಆನ್ ಟೈಮಿಗೆ ಮಾಡಲ್ಲ ಅವರು, ಏನೋ ಒಂದು ಯಾಂತ್ರಿಕವಾಗಿ ಕೆಲಸ ಮಾಡ್ತಾರೆ ಅನ್ನೋ ಒಂದು ಮನೋಭಾವ ಎಲ್ರಿಗೂ ಇರುವಂತ ಸಾರ್ವಜನಿಕರಲ್ಲಿ ಆ ಮನೋಭಾವ ಇದೆ. ಬೇಕು ಅಂತ ಅಂದಾಗ ಅದಕ್ಕೆ ನಾವು ಮನ್ಸಿಟ್ಟು ಮಾಡಿದಾಗ ಮಾತ್ರ ಇಂಥ ಕೆಲಸಗಳಾಗ್ತವೆ. ಆ ನಿಟ್ಟಿನಲ್ಲಿ ಪ್ರತಿ ವರ್ಷ ಇಂಥದ್ದೊಂದು ಕ್ರೀಡಾಕೂಟ ಆಯೋಜನೆ ಮಾಡಕ್ಕೆ ಇದರ ಹಿಂದಿನ ಶಕ್ತಿಗಳು ಯಾರು ಇರ್ತಾರೆ, ಯಾರು ವ್ಯಕ್ತಿ ಇರ್ತಾರೆ, ಒಂದು ಒಳ್ಳೆ ಪರಂಪರೆಯನ್ನು ಹಾಕೊಟ್ರೆ ಆ ಪರಂಪರೆ ಮುಂದುವರಿಬೇಕು. ಹಂಗಾದಾಗ ಮಾತ್ರ ಅದಕ್ಕೊಂದು ಅರ್ಥ ಬರುತ್ತೆ. ಮತ್ತೆ ಕ್ರೀಡೆಗೆ.
ಲ್ಯಾಬ್ನಾಗ ಹುಡುಕ್ಯಾಡಿ ಸಿಗ್ತಾವ, ಇವು ಬಂಡಲ್ ಎಲ್ಲಿ ಸಿಗ್ತಾವ?
ಬರ್ತಾರಂತ್ರಿ ಒಂದ್ 10-15 ನಿಮಿಷ.
ಸರ್, ಓಪನಿಂಗ್ ಆಗಿದ್ರಿ, ಇನಾಗ್ರೇಷನ್ ಆಗ್ಬೇಕ್ರಿ, ಇನಾಗ್ರೇಷನ್ ಆಗಿ.
ಅನುಸಾರವಾಗಿ ನಿರ್ಣಾಯಕರ ತೀರ್ಪಿಗೆ ಬದ್ಧರಾಗಿ ಭಾಗವಹಿಸುತ್ತೇವೆಂದು ಪ್ರತಿಜ್ಞೆ ಮಾಡುತ್ತೇವೆ. ಜೈ ಹಿಂದ್. 2025ನೇ ಸಾಲಿನ ಹೊಸ ವರ್ಷದ ಶುಭಾಶಯಗಳನ್ನ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಈ ಒಂದು 2024-25ನೇ ಸಾಲಿನ ಪಂಚಾಯತ್ ರಾಜ್ ಇಲಾಖೆಯ ಕ್ರೀಡಾಕೂಟ, ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಆರೋಗ್ಯ ತಪಾಸಣಾ ಶಿಬಿರಕ್ಕೆ ನಮ್ಮ ಮನವಿಗೆ, ನಮ್ಮ ಕರೆಗೆ ಒಗ್ಗಟ್ಟು ಆಗಮಿಸ್ತಕ್ಕಂಥ ಎಲ್ಲ ನನ್ನ ಸಹೋದ್ಯೋಗಿ ಮಿತ್ರರೇ, ಅಧಿಕಾರಿ ವರ್ಗದವರೇ.
ವಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ನಮ್ಮ ಕಾರ್ಯಕ್ರಮಕ್ಕೆ ಹೋಗೊಟ್ಟು ಬಂದು ಕ್ರೀಡಾ ಧ್ವಜಾರೋಹಣ ನಡೆಸಿಕೊಟ್ಟಿರ್ತಕ್ಕಂಥ ಹೆಮ್ಮೆಯ ಬಾಗಲಕೋಟೆ ಜಿಲ್ಲೆಯ ಜಿಲ್ಲಾ ಅಧಿಕಾರಿಗಳಾಗಿರ್ತಕ್ಕಂಥ ಮಾನ್ಯ ಶ್ರೀಮತಿ ಜಾನಕಿ ಮೇಡಮ್ ಅವರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿ ನಮ್ಮೆಲ್ಲರ ಮಾರ್ಗದರ್ಶಕರು, ನಮ್ಮ ಕಣ್ಮಣಿಗಳಾಗಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ನಮ್ಮೆಲ್ಲರ ನೆಚ್ಚಿನ ಮಾನ್ಯ ಶ್ರೀ ಶಶಿಧರ್ ಕುರೇರ್, ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಪಂಚಾಯಿತಿ ಇವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಕ್ರೀಡಾ ಜ್ಯೋತಿಯನ್ನು ಸ್ವೀಕರಿಸಿರ್ತಕ್ಕಂಥ ಬಾಗಲಕೋಟೆ ಜಿಲ್ಲೆಯ ಹೆಮ್ಮೆಯ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀ ಅಮರನಾಥ್ ರೆಡ್ಡಿ ಅವರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಮಾನ್ಯ ಶ್ರೀ ಗಿತ್ತೆ ಮಾಧವ ವಿಠ್ಠಲರಾವ್ ಅವರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ವೇದಿಕೆ ಮೇಲೆ ಆಸೀನರಾಗಿರುವ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಬಾಗಲಕೋಟೆ ಜಿಲ್ಲೆಯ ಜಿಲ್ಲಾಧ್ಯಕ್ಷರು, ನಿನ್ನೆ ತಾನೇ ಇಡೀ ರಾಜ್ಯದ ಒಂದು ಸಂಘಟನೆಯ ಕಾರ್ಯಾಧ್ಯಕ್ಷರಾಗಿ ಆಯ್ಕೆಯಾಗಿ ಬಂದಿರತಕ್ಕಂಥ ನಮ್ಮ ಹೆಮ್ಮೆಯ ಬಳ್ಳಾರಿ ಅವರಿಗೂ ಕೂಡ ಎಲ್ಲ ನೌಕರರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೂ, ಎಲ್ಲ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೂ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಇಡೀ RDPR ಕುಟುಂಬದ ಎಲ್ಲ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರಿಗೂ ಮತ್ತು ಪತ್ರಿಕಾ ಮಾಧ್ಯಮದವರಿಗೂ, ಅವರಿವರೆನ್ನದೆ ಈ ಒಂದು ಕ್ರೀಡಾಕೂಟಕ್ಕೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಎಲ್ಲರಿಗೂ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತಾ, ಎಲ್ಲ ಸಂಘಟಕರಿಗೂ ಆಯೋಜಕರಿಗೂ ಒಂದು ಅಭಿನಂದನೆಗಳನ್ನು ಸಲ್ಲಿಸಿ ಈ ಒಂದು ವೇದಿಕೆ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಾ ಇದ್ದೀನಿ. Thank you.
Thanks for watching SR News Kannada. ದಯವಿಟ್ಟು ನಮ್ಮ ಚಾನೆಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ.